Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಮಾದೇವ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ನಟನೆಯ ಇಪ್ಪತ್ತ ನಾಲ್ಕನೇ ಸಿನಿಮಾ. ಅದು ಕೂಡ ಇದೇ ತಿಂಗಳಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿರುವಂತದ್ದು. ಮಾದೇವ ಸಿನಿಮಾ ಜೂನ್ ಆರನೇ ತಾರೀಕು ರಿಲೀಸ್ ಆಗಿತ್ತು. ಸೊ ಇದೀಗ ರಿಲೀಸ್ ಆಗಿ ಒಟ್ಟು ಎಂಟು ದಿನ ಕಳೆದಿದೆ. ಈ ಎಂಟು ದಿನಗಳಲ್ಲಿ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದ್ರ ಜೊತೆಗೆ ನಿಮ್ಗೆ ಏನಾದ್ರು ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನುವಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಮಾದೇವ ಸಿನಿಮಾ ಇಪ್ಪತ್ತ ನಾಲ್ಕನೇ ಸಿನಿಮಾ. ನಮ್ಮ ವಿನೋದ್ ಪ್ರಭಾಕರ್ ಅವರು ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಅಭಿನಯ ಮಾಡಿರುವಂತದ್ದು. ಹಾಗೆ ಈ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಸೋನಲ್ ಮಾಂಟೇಲ್ ಅವರು ಕೂಡ ಅಭಿನಯ ಮಾಡಿರುವಂತದ್ದು. ಇದರ ಜೊತೆಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲಬಲ್ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂದ್ರೆ ಶ್ರೀನಗರಿ ಕಿಟ್ಟಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಾರೆ. ಇದರ ಜೊತೆಗೆ ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್ ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರುವಂತದ್ದು. ಸೊ ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂತದ್ದು ನವೀನ್ ರೆಡ್ಡಿ ಅಂತ. ಹಾಗೆ ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿರುವಂತದ್ದು ಕೇಶವ್ ಆರ್ ದೇವಸಂದ್ರ ಅಂತ. ಈ ಒಂದು ಸಿನಿಮಾದ ರಿವ್ಯೂ ಕಡೆಗೆ ಬಂದ್ರೆ ಈಗಲೂ ಕೂಡ ಪಾಸಿಟಿವ್ ರಿವ್ಯೂ ಈ ಒಂದು ಸಿನಿಮಾಗೆ ಇರುವಂತದ್ದು. ಪಬ್ಲಿಕ್ ಟಾಕ್ಸ್ ಅಲ್ಲೂ ಕೂಡ ಪಾಸಿಟಿವ್ ರಿವ್ಯೂ ಸಿಗ್ತಾ ಇದೆ. ಪಬ್ಲಿಕ್ ರಿವ್ಯೂ ಕೂಡ ಪಾಸಿಟಿವ್ ಆಗಿ ಈ ಒಂದು ಸಿನಿಮಾದ ಬಗ್ಗೆ ಜನರು ಕೂಡ, ಪ್ರೇಕ್ಷಕರು ಕೂಡ ಈ ಒಂದು ಸಿನಿಮಾದ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಿರುವಂತದ್ದು. ಮೂವಿ ಚೆನ್ನಾಗಿದೆ ಅಂತ ಬೇರೆಯವರು ಕೂಡ ರೆಕಮೆಂಡ್ ಮಾಡ್ತಿರುವಂತದ್ದು. ಬಂದು ಈ ಒಂದು ಸಿನಿಮಾನ ನೋಡಿ, ಆಕ್ಷನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಪ್ರಮುಖವಾಗಿ ಟೈಗರ್ ಪ್ರಭಾಕರ್ ಅವರ ಅಭಿನಯ ಕೂಡ ತುಂಬಾ ಚೆನ್ನಾಗಿದೆ ಅಂತ ಕೂಡ ಈ ಒಂದು ಸಿನಿಮಾಗೆ ಇದೀಗ ರಿವ್ಯೂ ಸಿಗ್ತಿರುವಂತದ್ದು. ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಿನಿಮಾದ ಕಲೆಕ್ಷನ್ ಈಗಲೂ ಕೂಡ ತುಂಬಾ ಅತ್ಯುತ್ತಮವಾಗಿ ಕಲೆಕ್ಷನ್ ಆಗ್ತಾ ಇರುವಂತದ್ದು. ಹಾಗೆ ಈ ಒಂದು ಸಿನಿಮಾ ಇದೇ ತಿಂಗಳು ಜೂನ್ ಆರನೇ ತಾರೀಕು ರಿಲೀಸ್ ಆಗಿತ್ತಲ್ಲ, ಈ ಎಂಟು ದಿನಗಳಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗಿರುವಂತಹ ಎಂಟು ದಿನಗಳಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿರುವಂತದ್ದು ಮೂರನೇ ದಿನ. ಹೌದು, ಮೂರನೇ ದಿನ ಎಷ್ಟಪ್ಪ ಅಂದ್ರೆ ನಲವತ್ತ ಒಂದು ಲಕ್ಷದಷ್ಟು ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು. ಆ ಒಂದು ರೆಕಾರ್ಡ್ ಇನ್ನೂ ಕೂಡ ಈ ಒಂದು ಸಿನಿಮಾ ಇನ್ನೂ ಬೀಟ್ ಮಾಡಿಲ್ಲ. ಸೊ ಈಗ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಅದು ಎಂಟನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಬಾಕ್ಸ್ ಆಫೀಸ್ ಅಲ್ಲಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಈ ಒಂದು ಸಿನಿಮಾ ರಿಲೀಸ್ ಆಗಿ ಎಂಟು ದಿನಗಳಲ್ಲಿ ಅಂದ್ರೆ ಏಟ್ ಡೇಸ್ ಅಲ್ಲಿ ಈ ಒಂದು ಸಿನಿಮಾ ನಮ್ಮ ಕನ್ನಡದ ರಾಜ್ಯದಂತ ಟೋಟಲ್ ಆಗಿ ಎಂಟು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಎರಡು ಕೋಟಿ ಹದಿನೈದು ಲಕ್ಷ ಅಷ್ಟಾಗಿರುತ್ತೆ. ಹೌದು, ಟೂ ಕ್ರೋರ್ಸ್ ಫಿಫ್ಟೀನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಈ ಒಂದು ಸಿನಿಮಾ ಥ್ರೂಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಮಾಡ್ತಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಆ ಇದು ನಮ್ಮ ಕರ್ನಾಟಕ ಹಾಗೂ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ ರಿಲೀಸ್ ಆಗದೆ ಬೇರೆ ಸ್ಟೇಟ್ಸ್ ಗಳಲ್ಲಿ ಕೆಲವು ಥಿಯೇಟರ್ಸ್ ಗಳಲ್ಲೂ ಕೂಡ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂತದ್ದು. ಅಲ್ಲಿರುವಂತ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂತ ಕಾರಣದಿಂದ ಅಲ್ಲೂ ಕೂಡ ಅದ್ಭುತವಾಗಿ ಕಲೆಕ್ಷನ್ ಆಗ್ತಾ ಇದೆ. ಹೌದು, ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ ಒಟ್ಟು ಕಲೆಕ್ಷನ್ ಮಾಡಿರುವಂತದ್ದು ಎಂಟು ದಿನಗಳಲ್ಲಿ ಎಷ್ಟಪ್ಪ ಅಂದ್ರೆ ಎರಡು ಕೋಟಿ ನಲವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ two crores forty one lakhs ಅಷ್ಟು ಈ ಒಂದು ಸಿನಿಮಾ ಇದೀಗ ವರ್ಲ್ಡ್ ವೈಡ್ ಥ್ರೂಔಟ್ ಇಂಡಿಯಾದಲ್ಲಿ ಈ ಒಂದು ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು. ಸೊ ನಮ್ಮ ಕರ್ನಾಟಕದಲ್ಲಿ ಎಂಟು ದಿನಗಳಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಎರಡು ಕೋಟಿ ಹದಿನೈದು ಲಕ್ಷ ಅಷ್ಟಾಗಿರುತ್ತೆ.
ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಎರಡು ಕೋಟಿ ನಲವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಆಗಿತ್ತು ಅಂತ. ಸೊ ನಿಮ್ಗೇನಾದ್ರೂ ಕ್ಯೂರಿಯಾಸಿಟಿ ಇತ್ತು ಆ ಸಿನಿಮಾಗಳ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಮಿಸ್ ಮಾಡದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಗಿಲ್ಟ್ ಪಡ್ಬಿಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.